Haridwar, Rishikesh, Uttarakhand. Jhula Jhula ಅಂದರೆ ಇಲ್ಲಿ ಕಾಲಮ್ ಇರಲ್ಲ. ಕಾಲಮ್ ಇರಲಾರ್ದೇನೆ ಜೂಲ ಮಾಡಿದ್ದಾರೆ. ಈಚೆದಿಂದ ಆಚೆ ಹಳಿ ದಾಟಿ ಹೋಗಲಿಕ್ಕೆ ಏನೋ ಸೌಕರ್ಯ ಇಲ್ಲ ಸಲುವಾಗಿ ಈ ಥರ ಮಾಡಿದ್ದಾರೆ. ಜೂಲ ಅಂದರೆ ಎಲ್ಲ ತಂತಿ ಮುಖಾಂತರ ಭಾರಿ ಮಜ್ಬೂತ್ ಮಾಡಿದ್ದಾರೆ. ಫಸ್ಟ್ ಅಸ್ಲಿ ನೋಡುವ ಹಾಗೆ ಏನು ಮನುಷ್ಯಕ್ಕೆ ತೊಂದರೆ ಇಲ್ಲ. Rishikesh ಇದು ಹೊಳಿ. Rishikesh Rishikesh ಅಂದರೆ ಪೂರಾ ಗುಡ್ಡ ಬೆಟ್ಟದಲ್ಲಿ ಇದು ಪೂರಾ ನೀರಂದರೆ ಐಸು ಬರಪದಲ್ಲಿ ನೀರು ನೀರು ಆ ಥರ ನೀರು ಬರ್ತಾವೆ, ಬರ್ಪಿನ ಥರನೇ ಸೇಮ. ಬರಪನಾಗೆ ಕೈ ಇಕ್ಕದಂಗೆ ಆಗ್ಬೇಕು. ನಾವು ಮುಂಜಾನೆ ಜಳಕ ಮಾಡಿದ್ದೇವೆ ಬೆಳಿಗ್ಗೆ, ಪೂರ ಬರ್ಪನೆಗೆ ಜಳಕ ಮಾಡ್ದಂಗೆ ಆಗ್ಯದ. ಅಷ್ಟು ಒಳ್ಳೆ ಇದೊಂದು ಜೂಲ ಬೇರೆ ಐತೆ. ಎರಡು ರಾಮ ಲಕ್ಷ್ಮಣಂದು ಇಲ್ಲಿ ಹನುಮಂತ ಜನಿಸಿದ ಜೂಲ ಹಳಿ ಇದು. ಹಳಿ ಅಂದರೆ ಬಹಳಷ್ಟು ನೀರು ಈಗ ಕಮ್ಮಿ ಐತೆ, ಮುಂದೆ ಮಳೆಗಾಲದಲ್ಲಿ ಫುಲ್ ಫುಲ್ಲು ತುಂಬ್ತದಂತೆ ಇದು. ಹಾಗೆ ನೋಡಿ ಒಳ್ಳೆ ಫೇಸ್ ಐತಿ, ಬಿಟ್ಟು ಹೋಗ್ಲಾರ್ದಂಗ ನೋಡುವ ಥರ ಕಣ್ಣು ತುಂಬ ದೃಷ್ಟಿ ಅಷ್ಟೊಂದು ಒಳ್ಳೆ ಇದು ಅನಿಸ್ತದ.
ನೋಡಿ, ನಾವು ನೋಡ್ತೀವಿ. ನೋಡಿ, ಸರಿ Sharana ಸ್ವಲ್ಪ ಕಳ್ಸಿ.
ರಾಮ್ ಮಂದಿರ್ Rishikesh ಸಮುದ್ರ ರಾಮ ಮಂದಿರ್ ಜೂಲಾ BharatMata ನಿಕೇತನ. ರಾಮ್ ಜೂಲಾ ಮಂದಿರ್ ಅವರ ಸಮುದ್ರ ಹೊಳೆ ಅಂತಾರೆ ನಮ್ಮ ಕಡೆಗೆ. ಹೊಳೆ ನೀರಿನ ಹರಿದು ಹೋಗುವ ಹೊಳೆ ರಾಮ ಮಂದಿರ್ ಜೂಲಾ ಇದು. ಒಂದು ಕಾಲಮ್ ಇಲ್ಲ, ಒಂದೇನು ಇದು ಇಲ್ಲ ಅದರಲ್ಲಿ.
ಪಟ್ಟಿ ಹೋಗ್ಯಾವ.
ಗುಡ್ಡ ಬೆಟ್ಟದಲ್ಲಿ ಇದು ಪೂರಾ ನೀರಂದರೆ ಐಸು. ಬರಪದಲ್ಲಿ ನೀರು, ಆ ಥರ ನೀರು ಬರ್ತಾವೆ, ಬರ್ಪಿನ ಥರನೇ ಸೇಮ. ಬರ್ಪನಾಗೆ ಕೈ ಇಕ್ಕದಂಗೆ ಆಗ್ಬೇಕು. ನಾವು ಮುಂಜಾನೆ ಜಳಕ ಮಾಡಿದ್ದೇವೆ ಬೆಳಿಗ್ಗೆ, ಪೂರ ಬರ್ಪನಾಗೆ ಜಳಕ ಮಾಡ್ದಂಗೆ ಆಗ್ಯದ. ಅಷ್ಟು ಒಳ್ಳೆ ಇದೊಂದು ಜೂಲ ಬೇರೆ ಐತೆ. ಎರಡು ರಾಮ ಲಕ್ಷ್ಮಣಂದು ಇಲ್ಲಿ ಹನುಮಂತ ಜನಿಸಿದ ಜೂಲ ಹಳಿ ಇದು. ಹಳಿ ಅಂದರೆ ಬಹಳಷ್ಟು ನೀರು ಈಗ ಕಮ್ಮಿ ಐತೆ, ಮುಂದೆ ಮಳೆಗಾಲದಲ್ಲಿ ಫುಲ್ ಫುಲ್ಲು ತುಂಬ್ತದಂತೆ ಇದು. ಹಾಗೆ ನೋಡಿ, ಒಳ್ಳೆ ಫೇಸ್ ಐತಿ, ಬಿಟ್ಟು ಹೋಗ್ಲಾರ್ದಂಗ ನೋಡುವ ಥರ ಕಣ್ಣು ತುಂಬ ದೃಷ್ಟಿ ಅಷ್ಟೊಂದು ಒಳ್ಳೆ ಇದು ಅನಿಸ್ತದ. ಭಾರತ್ ಮಾತಾ ಮಂದಿರ್ ಕಿ ಜೈ, ಭಾರತ್ ಮಾತಾ ಮಂದಿರ್ ಕಿ ಜೈ. ಭಾರತ್ ಮಾತಾ ಮಂದಿರ್, ಭಾರತ್ ಮಾತಾ ಕಿ ಮಂದಿರ್. Bharat Mata की जय. भारत माता मंदिर. की जय, भारत माता की जय, भारत माता की जय, भारत माता की जय. ಬಟ್ ಹಚ್ಚಿರಿ ಅದಕ್ಕೆ, ಬಟ್ ಹಚ್ಚಿರಿ ಟಪ ಟಪ ಟಪ.
ಭಾರತ್ ಮಾತಾ ಕಿ ಜೈ.
ಹರಿದ್ವಾರ್, Rishikesh ಎಲ್ಲ ಕಡೆಗೆ ಓಡಾಡಿಕೊಂಡು ನಾವು ಈಗ ರಿಟರ್ನ್ ಆಗಿದ್ದೆವು. ಮತ್ತು ಇಲ್ಲಿ ಭಾರತ್ ಮಾತಾ ದೇವಿ ನೋಡಿದೆವು. ಒಳ್ಳೆ ಚೆನ್ನಾಗಿ ಪ್ಲೇಸ್ ಐತಿ ನೋಡಿ, ನಿಮಗೆ ಮನಸ್ಸಿಗೆ ಆನಂದ. ಬೆಟ್ಟ ಗುಡ್ಡದಲ್ಲಿರುವಂಥ Rishikesh ಚೆನ್ನಾಗೈತಿ. ತುಂಬ ಒಂದು ಮನಸ್ಸಿಗೆ ಹೀಗೆ ಒಂದು ತುಂಬ ಚೆನ್ನಾಗಿ ಆಗಿದೆ. ತೋಳಲ್ಲಿ ಇಲ್ಲಿ ನೋಡುವುದು ಒಂದು. ಮುಂದಿನ ಪ್ರಯಾಣ ದೆಹಲಿ, ಇಲ್ಲಿ ಇರುವಂಥ ಕೆಂಪು ಕೋಟೆ, ಇಂಡಿಯಾ ಗೇಟ ಮತ್ತು ಅಕ್ಷರಧಾಮ ಇವೆಲ್ಲವನ್ನು ನೋಡ್ಬೇಕಂಥೇಳಿ ಮನಸ್ಸಿಗೆ ಒಂದು ಶಾಂತಿ ಆಗ್ಯದ. ಅಲ್ಲಿಗೆ ಹೋಗ್ತಾ ಇದ್ದೆವು. ನಮ್ಮ ಪ್ರಯಾಣ ನೋಡಿ, ಬೆಟ್ಟ ಗುಡ್ಡದಲ್ಲಿ ಆಟೋಗೆ ಹೋಗಿ Rishikesh, ಹರಿದ್ವಾರ್ ಎಲ್ಲ ಒಂದು ಪ್ರಯಾಣ ನಮ್ಮ ಬಹಳ ಚೆನ್ನಾಗಿ ಆಯಿತು. ಇನ್ನು ದೆಲ್ಲಿ ಕಡೆಗೆ ಹೋಗುವ ನಮ್ಮದು ಪ್ರವಾಸ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.